ಶ್ರೀ ಶಂಕುಕರ್ಣನೆಂಬ ದೇವತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟುವಂತೆ ಬ್ರಹ್ಮದೇವರು ಆದೇಶ ಮಾಡಿದ್ದು ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮ ದೇವತೆಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ ರೂಪ ಚತುರ್ಮುಖ ಬ್ರಹ್ಮದೇವನ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳನ್ನು ಒದಗಿಸುವುದು ಶ್ರೀ ಶಂಕುಕರ್ಣನ ನಿತ್ಯ ಕಾಯಕ ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಅಕರ್ಮ ಜ ದೇವತೆಯು ಯಾವ ರೀತಿ ಅನುಗ್ರಹ ಪಡೆದನೆಂದರೆ ಸಾಕ್ಷಾತ್ ಬ್ರಹ್ಮದೇವನ ಪೂಜೆ ಎಂದರೆ ಸಾಮಾನ್ಯವಲ್ಲ ಶ್ರೀ ಹರಿಯೇ ಪ್ರತ್ಯಕ್ಷವಾಗಿ ಪೂಜೆ ಸ್ವೀಕರಿಸುವ ಪರಿ ನಿಜವಾಗಿಯೂ ಅಚ್ಚರಿದಾಯಕ ಬ್ರಹ್ಮದೇವರು ಯಾವ ಅವತಾರವನ್ನು ಚಿಂತಿಸಿದರೂ ಆ ರೂಪದಿಂದ ಸಾಕ್ಷಾತ್ತಾಗಿ ಶ್ರೀ ಹರಿಯೇ ಬಂದು ಅವರ ಪೂಜೆಯನ್ನು ಸ್ವೀಕರಿಸುತ್ತಿದ್ದನು ಅದು ಬ್ರಹ್ಮದೇವರ ಪೂಜ ವೈಖರಿ ಇದರಿಂದ ಅವರಿಗೆ ಪರಮಾತ್ಮನ ಅನುಗ್ರಹ ಹೇಗಿತ್ ಹೇಗಿರುತ್ತಿತ್ತೆಂದು ಊಹಿಸಬಹುದು ಅದೊಂದು ದಿನ ಪೂಜೆಗಾಗಿ ಪುಷ್ಪಗಳನ್ನು ಶಂಕುಕರ್ಣನು ಒದಗಿಸುತ್ತಿದ್ದ ಒಂದು ವಿಚಿತ್ರ ನಡೆದಿದೆ ಅಂದು ಶ್ರೀರಾಮ ರೂಪ ರೂಪ ರೂಪವನ್ನು ಸಾಕ್ಷಾತ್ತಾಗಿ ಬ್ರಹ್ಮದೇವರು ಪೂಜಿಸುತ್ತಿದ್ದಾರೆ ಆ ರೂಪವನ್ನು ನೋಡಿ ಆತನ ಆತನು ಮನದಲ್ಲಿ ಆಶ್ಚರ್ಯವನ್ನು ಹೊಂದಿ ತಾನು ಆ ಮೂರ್ತಿಯನ್ನು ಪೂಜಿಸಿದರೆ ಹೇಗಿರುತ್ತದೆ ಎಂದು ಯೋಚನೆ ಮಾಡಿದನು ತಕ್ಷಣ ಆತನ ಆಂತರ್ಯದ ಆಲೋಚನೆ ಆಲೋಚನೆಯನ್ನು ತಿಳಿದ ಬ್ರಹ್ಮದೇವರು ಈ ರೀತಿ ಆಸೆ ಪಟ್ಟ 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 ನೀನು ಮುಂದೆ ಭುವಿಯಲ್ಲಿ ಅವತರಿಸಿ ಈ ನನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಬಯಕೆಯನ್ನು ತೀರಿಸಿಕೊ ಎಂದು ಅಪ್ಪಣೆ ಮಾಡಿದನು ತಕ್ಷಣ ವಿಶ್ವಕರ್ಮನು ಕರೆದು ತನ್ನ ಮನೋಮೂರ್ತಿ ರಾಮಚಂದ್ರ ಮೂರ್ತಿಯನ್ನು ಶುದ್ಧವಾದ ತಾಮ್ರದಲ್ಲಿ ನಿರ್ಮಿಸುವಂತೆ ಅಪ್ಪಣೆ ಮಾಡಿದ ಆ ರಾಮಮೂರ್ತಿಯು ಮುಂದೆ ಸನಕಾದಿಗಳಿಂದ ಸನಕಾದಿಗಳಿಂದ ಪೂಜೆಗೊಂಡು ಹಾಗೆ ದಶ ದಶರಥ ಪುತ್ರ ರಾಮನಿಂದ ಕೂಡ ಪೂಜೆಗೊಂಡಿದ್ದರಿಂದ ರಾಮನೆಂದು ಕರೆಸಿಕೊಂಡನು ಕೊನೆಗೆ ಮಧ್ವಾಚಾರ್ಯರ ಪರಂಪರೆ ಪರಂಪರೆಯಲ್ಲಿ ಪೂಜೆ ಪೂಜೆಗೊಳ್ಳುತ್ತ ಬ್ರಹ್ಮನ ಅಣ ಅಣತಿಯಂತೆ ಬ್ರಹ್ಮನ ಅಣತೆಯಂತೆ ಮೂಲರಾಮನ ಪೂಜೆಯಾಗಿ ಹುಟ್ಟಿದ ಶ್ರೀ ಶಂಕುಕರ್ಣನ ಅವತಾರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದಲೂ ಆಧಾರಿತ ಆಧಾರಿತನಾದ ಆ ಶಂಕುಕರ್ಣ ಶ್ರೀರಾಮನ ಪೂಜೆಯ ನೆಪದಲ್ಲಿ ವಿಷ್ಣು ಸರ್ವೋತ್ತಮ ತತ್ವವನ್ನು ಲೋಕದಲ್ಲಿ ಸಾರುವ ಅವಕಾಶ ದೊರೆತು ಭೂಮಿಯಲ್ಲಿ ತೆಗೆದುಕೊಂಡ ಅವತಾರಗಳನ್ನೆಲ್ಲ ವಿಷ್ಣು ಭಕ್ತನಾಗಿ ಕೃತ ಕೃತ್ ಕೃತಕೃತನಾಗಿದ್ದು ಭಗವಂತನ ಎಂ ಎನ್ನಬಹುದು ಶ್ರೀ ಶಂಕುಕರ್ಣನ ನಾಲ್ಕನೇ ಅವತಾರವೇ ಕಲಿಯುಗದಲ್ಲಿ ಭೂಮಿಯ ಕಾಮದೇನು ಕಲ್ಪವೃಕ್ಷ ಕಲ್ಪವೃಕ್ಷವಾಗ ಕಲ್